Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮಂಗಳವಾರ ಬೆಳಗ್ಗೆ ಆರೂವರೆಯಿಂದ ಸೊ ಸಂಜೆ ತನಕ ನನ್ನ ರೊಟೀನ್ ಹೇಗಿತ್ತು ಅಂತ ಇವತ್ತಿನ ಬ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಸೊ ಯಾಕೆ ಆರೂವರೆಗೆ ಎದ್ದೆ ಅಂತಂದರೆ, ಮನೆ ಒರ್ಸೋದು ಏನಾದರೂ ಇತ್ತು ಅಂದರೆ ಬೆಳಗ್ಗೆ ಬೇಗ ಎದ್ದಾಳ್ತೀನಿ. ಬಟ್ ಅವತ್ತು ನನಗೆ ಫಿಫ್ತ್ ಡೇ ಕಂಪ್ಲೀಟ್ ಆಗಿದ್ದರಿಂದ ದೇವ್ರ ಸಾಮಾನೆಲ್ಲ ಬೆಳ್ಕೊಂಡು ಮನೆ ಒರೆಸ್ಕೊಂಡು ತಿಂಡಿ ಅಡುಗೆ ಎಲ್ಲ ಮುಗಿಸ್ಕೊಂಡು ಮುಸ್ಸಂಜೆ ಪೂಜೆ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ನಿಧಾನಕ್ಕೆ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಗೇಟ್ಗೆ ಫಸ್ಟು ಕಸ ಎಲ್ಲ ಗುಡಿಸ್ಬಿಟ್ಟು ನೀರು ಹಾಕ್ಬಿಟ್ಟು ಆಮೇಲೆ ನಾನು ಕೆಲಸಗಳನ್ನ ಬೇರೆ ಕೆಲಸಗಳನ್ನ ಶುರು ಮಾಡೋಣ ಅಂತೇಳಿ. ಸೊ ಇವಾಗ ಕಾರ್ ಪಾರ್ಕಿಂಗ್ ಎಲ್ಲ ಕಸ ಗುಡಿಸ್ಕೊಂಡು ಎಲ್ಲೆಲ್ಲಿ ಕಸ ಕಾಣುತ್ತೋ ಅದೆಲ್ಲ ಗುಡಿಸ್ಕೊತಾನೆ ಇರ್ತೀನಿ. ಆ್ಯಕ್ಚುಲಿ ಈ ಮನೆಗೆ ಬಂದಾಗಿಂದನೂ ಯಾವಾಗ ನೋಡಿದ್ರೂ ಕೆಲಸ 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 ಅನ್ ಅನ್ನೋ ಥರ ಆಗೋಗ್ಬಿಟ್ಟಿದೆ. ದೊಡ್ಡ ಮನೆ ಕಥೆನೇ ಅಷ್ಟು. ಸೊ ಎಷ್ಟು ದೊಡ್ಡ ಮನೆ ಆಗುತ್ತೋ ಅಷ್ಟು ಕೆಲಸ ಅಂತೂ ಇದ್ದೇ ಇರುತ್ತೆ. ಸೊ ಆದಷ್ಟು ಇತ್ತೀಚಿನ ದಿನಗಳಲ್ಲಂತೂ ಒಂದು ಪ್ಯಾಷನ್ ಆಗೋಗ್ಬಿಟ್ಟಿದೆ ದೊಡ್ಡ ದೊಡ್ಡ ಮನೆ ಕಟ್ಸ್ಕೊಳ್ಳೋದು. ಬಟ್ ಅದರಲ್ಲಿ ಕೆಲಸ ಮೇಂಟೈನ್ ಮಾಡೋದಿದೆಯಲ್ಲ, ಅದರಷ್ಟು ಕಷ್ಟ ಯಾವುದಿಲ್ಲ ಅಂತ ಅನಿಸುತ್ತೆ. ಬರೀ ಇದೇ ಕೆಲಸ ಯಾವಾಗ ನೋಡಿದ್ರು ಮಾಡ್ತಾನೇ ಇರಬೇಕು, ಇಲ್ಲಾಂದರೆ ಆಗಲ್ಲ. ಅದೇ ನಾವು two three B H K ಆಗಿದ್ರೆ ಆರಾಮಾಗೆ ಮಾಡ್ಕೋಬೋದು. ಅದರಲ್ಲಿ ಈ ಥರ ಡ್ಯೂಪ್ಲೆಕ್ಸ್ ಮನೆಗಳು ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟ ಅಂತ ಅನಿಸುತ್ತೆ. ಸೊ ಅದೇ ಅಭ್ಯಾಸ ಇದ್ದವರು ಮಾಡ್ಕೊತಾರೆ, ಅಭ್ಯಾಸ ಇಲ್ದಿರೋರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಬರೀ ಹೊರ್ಗಡೆಯವ್ರ ಹತ್ರನೇ ಮಾಡಿಸ್ಕೊಬೇಕಾಗುತ್ತೆ, ಎಲ್ಪರ್ನ ಇಟ್ಕೊಂಡು ಮಾಡಿಸ್ಕೊಬೇಕಾಗುತ್ತೆ. ಸೊ ಈಗ ನಾನು ಕಸ ಗುಡ್ಸೋಣ ಕಡ್ಡಿ ಪೊರ್ಕೆ ತೊಗೊಂಡೋದೆ. ಸೊ ಹೊಂಗೆ ಮರ ಎಲ್ಲ ಇವಾಗ ಚಿಗುರಿ ಹೂವೆಲ್ಲ ಉದುರುತ್ತಲ್ವ, ಈ ಕಡೆ ಲೆಫ್ಟ್ ಸೈಡ್ ಅಷ್ಟೊಂದು ಉದುರಲ್ಲ, ಒಂದು ಎರಡು ಮೂರು ಮರ ಆಗುತ್ತೆ. ಈ ಕಡೆ ರೈಟ್ ಸೈಡ್ ಮರ ಬಂದುಬಿಟ್ಟು ಸುಮಾರು ಒಂದು ಎಂಟು ಮರ ಹೂವು ಉದುರಿರುತ್ತೆ. ಅದನ್ನೆಲ್ಲ ಗುಡಿಸಿ ಅದಾದಮೇಲೆ ನೀರು ಹಾಕಿ ಬರ್ತೀನಿ. ಅಷ್ಟೊತ್ತಿಗೆ ಇಲ್ಲಿ ಜೂಲ ಕೂಡ ಬಂದಿದ್ದ. ಸ್ವಲ್ಪ ಬಾಗಿಲು ತೆಗೆದ ತಕ್ಷಣವೇ ಒಳ್ಳೆ ಚಿರತೆ ಥರ ಓಡಿ ಬರ್ತಾನೆ. ಒಂದೊಂದು ಸಲ ಹೆದ್ರ್ಕೋಬೇಕು, ಅಷ್ಟು ಫಾಸ್ಟಾಗಿ ಓಡಿ ಬಂದುಬಿಟ್ಟಿರ್ತಾನೆ. ಸೊ ನಾನು ಕಸ ಗುಡ್ಸೋವರೆಗೆ ಮಾತ್ರ ಹಂಗೆ ಅಲ್ಲಿ ಮಲ್ಕೊತಾನೆ. ಸೊ ಇನ್ನೇನು ಕಸ ಗುಡ್ಸೋದು ಆಯಿತು, ಪೊರ್ಕೆ ತಗೊಂಡು ನಾನು ಅಲ್ಲಿ ಹಾಕಿದ ತಕ್ಷಣ ಓಡೋಗ್ಬಿಡ್ತಾನೆ, ಪೈಪ್ ತಗೊತಾಳೆ ಅಂತ ಅಂದ್ಬಿಟ್ಟು. ಸೊ ಈಗ ನೀರೆಲ್ಲ ಬಿಡ್ತಾಯಿದ್ದೀನಿ. ಇಲ್ಲಿ ನಮ್ಮ ಮನೆ ನೈಬರು ತರ್ಡ್ ಫ್ಲೋರಲ್ಲಿದ್ದಾರೆ. ಆ್ಯಕ್ಚುಲಿ ಯಾವಾಗಲೂ ನಾನು ಈ ಥರ ಕಸ ಗುಡಿಸಿ ನೀರು ಹಾಕಿ ನೀರು ಹಾಕುವಾಗ ಏನಾದರೂ ಅವ್ರು ಬಂದು ಮಾತಾಡ್ಸಿದ್ರೆ, ನಿಮ್ಮ ಮನೆ ಹತ್ರನೇ ಯಾವಾಗಲೂ ಕ್ಲೀನಾಗಿರುತ್ತೆ, ಮತ್ತು ಯಾವಾಗ ನೋಡಿದ್ರು ನೀರು ಕಸ ಗುಡಿಸಿ ರಂಗೋಲಿ ಹಾಕ್ತಾ ಇರ್ತೀರ ಪದ್ಮ ಅಂತ ಹೇಳ್ತಿರ್ತಾರೆ.
ಇದು ಇಲ್ಲಿ ಹಸು ನೋಡು ನೋಡ್ತಾ ಇರ್ಬೋದು. ಈ ಹಸು ಮನೆಯವರು ನೀರು ಹಾಕಿ ಕಲರ್ ತುಂಬ್ತಾರೆ, ರಂಗೋಲಿ ಹಾಕಿ. ಅಂದರೆ ಒಂದಿನ ಹಾಕಿದ್ರೆ ಒಂದು ಟೂ ಡೇಸ್ ಆದಮೇಲೇನೋ ಅವರು ಅದನ್ನ ತೆಗೆದು ಮತ್ತೆ ಬೇರೆ ರಂಗೋಲಿ ಹಾಕೋದು. ಇಲ್ಲಿ ಹಸುಗೆ ನಾನು ಇದು ಕಲ್ಲಂಗಡಿ ಹಣ್ಣು ತಗೊಂಬಂದ್ಬಿಟ್ಟಿದ್ದಾರೆ. ಸೊ ಒಳಗಡೆ ಚೆನ್ನಾಗಿದೆಯಾ ಇಲ್ಲ ಅಂತ ಸ್ವಲ್ಪ ಒಂದು ಚೂರು ಕಟ್ ಮಾಡಿಸಿ ತೊಗೊಂಬಂದಿದ್ರು ಚೆಕ್ ಮಾಡಿ. ಆದರೆ ಅದು ನಾನು ನೋಡ್ಕೊಂಡಿರಲಿಲ್ಲ, ಇವರು ಹೇಳಿಲ್ಲ ಓಪನ್ ಮಾಡಿಸಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ನಾನು ಏನೋ ಕಾಯಿ ಇರುತ್ತೆ ಬಿಡು ಅಂತೇಳಿ ಕಟ್ ಮಾ ಸೋಮವಾರ ಕಟ್ ಮಾಡಿದೆ, ಸಂಡೇ ತಂದಿದ್ದು ಸೋಮವಾರ ಕಟ್ ಮಾಡಿದ್ದು. ಒಂದು ಸ್ವಲ್ಪ ಹೋಲಾಗಿತ್ತಲ್ವ, ಸೊ ನಾನು ನೋಡ್ಕೊಂಡಿಲ್ಲ, ಅವರು ಹೇಳಿಲ್ಲ, ಅದಕ್ಕೋಸ್ಕರ ಕೆಟ್ಟೋಗಿತ್ತು, ಅದಕ್ಕೆ ಹಸುಗೆ ಹಾಕ್ಬಿಟ್ಟೆ. ಸೊ ಇವಾಗ ಮೇಲ್ಗಡೆ ಬಂದಿದ್ದೀನಿ, ಬಟ್ಟೆ ವಾಶಿಗೆ ಹಾಕಿದ್ದೆ ವೈಟ್ ಬಟ್ಟೆ, ಅದನ್ನ ಜಾಲಿಸ್ಬಿಟ್ಟು ಒಣಗಾಕೋಣ ಅಂತೇಳಿ. ಫಸ್ಟು ಒಣಗಾಕ್ಬಿಡೋಣ, ಆಮೇಲೆ ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ. ಸೊ ಬಟ್ಟೆ ಎಲ್ಲ ಕಂಫರ್ಟ್ ಹಾಕ್ಬಿಟ್ಟು ವೈಟ್ ಬಟ್ಟೆ ಅಲ್ವಾ ಜಾಲಿಸಿ ಒಣಗಾಕ್ತಾಯಿದ್ದೀನಿ. ಫಸ್ಟು ಫೋರ್ತ್ ಫ್ಲೋರ್ ಬೆಡ್ರೂಮು, ಅದಾದಮೇಲೆ ಇಲ್ಲಿ ಕಂಪ್ಯೂಟ್ರು ವರ್ಕ್ ಮಾಡ್ತಾರಲ್ವ, ಸೊ ಅಲ್ಲಿದು ಎಲ್ಲ ಒರೆಸ್ಕೊಂಡು ಸ್ಟೆಪ್ಸ್ ಎಲ್ಲ ಒರೆಸ್ಕೊಂಡೆ. ಅದಾದಮೇಲೆ ಮಕ್ಕಳು ಬೆಡ್ರೂಮು ಮತ್ತು ಲಿವಿಂಗ್ ರೂಮು ಅದನ್ನೆಲ್ಲ ಕಸ ಗುಡಿಸ್ಕೊಂಡು ಕೆಳಗವರೆಗೂ ಕಸ ಎಲ್ಲ ಗುಡಿಸ್ಬಿಟ್ಟೆ. ಸೊ ನಾನು ನಿಧಾನಕ್ಕೆ ಆರಾಮಾಗಿ ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಯಾಕೆಂದರೆ ಈವ್ನಿಂಗ್ ಪೂಜೆ ಮಾಡೋದಕ್ಕೆ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ನಲ್ಲ, ನಿಧಾನಕ್ಕೆ ಮಾಡ್ಕೊಂಡು ಹೋಗೋಣ, ಸ್ವಲ್ಪ ಮಾಡೋದು ಕೂತ್ಕೊಳ್ಳೋದು, ಇವಾಗ ಸೆಕೆ ಬೇರೆ ಅಲ್ವಾ, ಸೊ ಹಾಗಾಗಿ ಸುಸ್ತಾಗ್ತಾ ಇರುತ್ತೆ. ಸ್ವಲ್ಪ ಕೆಲಸ ಮಾಡೋದು, ಸ್ವಲ್ಪ ಕೂತ್ಕೊಳ್ಳೋದು, ಸ್ವಲ್ಪ ಕೆಲಸ ಮಾಡೋದು, ಎನರ್ಜಿ ತಗೊಳ್ಳೋದು ಕೂತ್ಕೊಂಡು, ಈ ರೀತಿ ಮಾಡ್ತಾಯಿರ್ತೀನಿ. ಸೊ ಇವಾಗ ಬಟ್ಟೆ ಎಲ್ಲ ಆಯಿತು ಒಣಗಾಕಿದ್ದು. ಸೊ ಕ್ಲಿಪ್ ಹಾಕ್ಬಿಟ್ಟು ಹೋಗಿ ಕೆಳಗಡೆ ಹೋಗಿ ತಿಂಡಿ ಮಾಡೋದು. ಸೊ ಇಲ್ಲಿ ಸಾಂಬಾರು ಪುಡಿ ರೆಸಿಪಿ ಕೇಳಿದ್ರಲ್ಲ, ಸೊ ಇಲ್ಲಿ ನಾನು ಹಾಕಿದ್ದೀನಿ, ನೀವು ಬೇಕಂದರೆ ಸ್ಕ್ರೀನ್ಶಾಟು ಹೊಡೆದು ಇಟ್ಕೊಳ್ಳಿ. ಇದೇ ರೀತಿ ನೀವು ಹುರಿದು ಮಾಡಿಸಿದ್ರೆ ನಿಜವಾಗ್ಲೂ ಸಖತ್ತಾಗಿರುತ್ತೆ. ನಮ್ಮ ಓನರಮ್ಮ, ನಮ್ಮ ಲಾಸ್ಟ್ ಟೈಮ್ ರೇಣುಕಾ ನಮ್ಮ ಮನೆಗೆ ಬಂದಿದ್ರಲ್ಲ ಇಂಜಿನಿಯರು, ಸೊ ಅವ್ರ ಅತ್ತೆಯವರು ಮಾಡಿರೋ ರೆಸಿಪಿ ಇದು, ಸಾಂಬಾರು ಪುಡಿದು. ಸೊ ನಾನು ಲಾಸ್ಟ್ ಇಯರು ಕೇಳಿದಾಗ ಅವರು ವಾಟ್ಸಪ್ಪಲ್ಲಿ ಕಳಿಸ್ಕೊಟ್ಟಿದ್ರು. ಲಾಸ್ಟ್ ಟೈಮ್ ನನಗೂ ನಮ್ಮ ಸಬ್ಸ್ಕ್ರೈಬರು ನೀವು ಯಾವ ರೀತಿ ಸಾಂಬಾರು ಪುಡಿ ಮಾಡ್ತೀರಾ ಒಂದು ಸ್ವಲ್ಪ ಶೇರ್ ಮಾಡಿ ಪದ್ಮ ಅವರೇ ಅಂತ ಕೇಳಿದರು. ಹಾಗಾಗಿ ಅದನ್ನು ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಂಡು ಆ ರೀತಿಯೇ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಸಾಂಬಾರಂತೂ. ಒಳ್ಳೆ ಹೋಟೆಲ್ ಸ್ಟೈಲು, ಈ ಮದುವೆ ಮನೆಗಳಲ್ಲಿ ಮಾಡ್ತಾರಲ್ವ ಸಾಂಬಾರು, ಅದೇ ರೀತಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಅವರು ಅಮ್ಮ ನನ್ನ ಚಾನಲ್ ನೋಡ್ತಾರೆ. ಆ್ಯಕ್ಚುಲಿ ನಾನೇನು ಹೇಳೇ ಇರಲಿಲ್ಲ ಅವ್ರ ಮನೇಲಿ ಯಾರಿಗೂ ನಾನು ಹಿಂಗೆ ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಿ ಅಂತ. ಸೊ ಅಮ್ಮಂಗೆ ಸಿಕ್ಬಿಟ್ಟಿದೆ ನನ್ನ ಚಾನಲ್ಲು. ನಾನು ಒಂದು ಸಲ ಏನೋ ಕೇಳಿದಾಗ ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ಯಾ ಪದ್ಮ ಅಂತಂದರು. ಹ್ಞೂ ಅಮ್ಮ ಅಂತಂದೆ. ಸೊ ನಿಮ್ಗೆ ಹೆಂಗೆ ಗೊತ್ತಾಯಿತು ಅಂದರೆ ಸಿಕ್ತು ನನಗೆ ಅಂತಂದರು.
ಅದೇ ಹಿಂಗೆ ಸಾಂಬಾರು ಪುಡಿ ರೆಸಿಪಿ ಕೇಳೋಕ್ಕೆ ಫೋನ್ ಮಾಡಿದಾಗ ಹೇಳ್ತಾಯಿದ್ರು. ಸೊ ಅವರು ನನಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಟ್ಟಿದ್ರು, ಅದೇ ರೀತಿ ನಾನು ಕೂಡ ಹುರಿದಿದ್ದೀನಿ. ಸೊ ಅವ್ರು ಹೇಳಿದ ಮೆಜರ್ಮೆಂಟು ಮಾಡಿಕೊಂಡ್ರೆ ಒಂದು ಇವು ಈ ವರ್ಷವೂ ಬರುತ್ತೆ ನನಗೆ. ಜಾಸ್ತಿ ಯೂಸ್ ಮಾಡಲ್ಲ ನಾನು. ಅಚ್ಕಾರದ ಪುಡಿ, ಸಾಂಬಾರು ಇದು ಧನಿಯಾ ಪುಡಿ ಕೂಡ ಯೂಸ್ ಮಾಡೋದ್ರಿಂದ ಸಾಂಬಾರು ಪುಡಿ ಅಷ್ಟೊಂದು ಜಾಸ್ತಿ ಏನೂ ಖರ್ಚಾಗಲ್ಲ. ಅದಕ್ಕೋಸ್ಕರ ಇನ್ನೂ ಇದೆ, ಅದಕ್ಕೋಸ್ಕರ ಈ ವರ್ಷ ಏನೂ ಮಾಡ್ತಾಯಿಲ್ಲ ನಾನು. ಸೊ ಬರೀ ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ ಮಾಡಿಸ್ಕೊಬೇಕು, ನಾನ್ ವೆಜ್ಗೆ ಇದೆಲ್ಲ ಬೇಕಾಗುತ್ತಲ್ವ, ಅದಕ್ಕೋಸ್ಕರ. ಸೊ ಇನ್ನು ನಾನು ಬಟ್ಟೆ ಎಲ್ಲ ಒಣಗಾಕಿ ಮನೆ ಒರೆಸ್ತಾ ಇದ್ದೀನಿ. ಹಂಗೆ ಮಾತಾಡಿಸ್ತಾಯಿದ್ರು ಹಸ್ಬೆಂಡು, ಬರೀ ಯಾವಾಗ ನೋಡಿದ್ರು ತೊಳೆಯೋದು ಉಜ್ಜೋದು ಇದೇ ಮಾಡ್ತಿದ್ಯಾ ಅಂತ ಹೇಳ್ತಿದ್ರು. ಮತ್ತು ಇನ್ನೇನು ಕೆಲಸ ಇರುತ್ತೆ ಹೆಣ್ಮಕ್ಳಿಗೆ, ಅದರಲ್ಲೂ ಗೃಹಿಣಿಯರಿಗೆ ಮ ಕಸ ಗುಡಿಸ್ಕೊಳ್ಳೋದು, ಮನೆ ಒರೆಸ್ಕೊಳ್ಳೋದು, ಅಡುಗೆ ಮಾಡೋದು, ತಿಂಡಿ ಮಾಡೋದು, ಪೂಜೆ ಮಾಡೋದು, ಇನ್ನೂ ಏನಾದರೂ ತರಕಾರಿ ಇಲ್ಲ, ಗ್ರಾಸರಿ ಇಲ್ಲ, ಇದನ್ನ ತೊಗೊಂಬರೋದು, ಮಕ್ಕಳನ್ನ ಬಿಟ್ಟು ಬರೋದು, ಕರ್ಕೊಂಬರೋದು ಇದೇ ಅಲ್ವಾ ಅಂತ ನಾನು ಅವ್ರ ಹತ್ರ ಹೇಳ್ತಾ ಇದ್ದೆ. ಮ ಹಾಗೆ ಮಾತಾಡ್ಕೊತ ಹಾಗೆ ಕೆಲಸ ಮಾಡ್ತಾಯಿದ್ದೆ. ಈ ಬೇಸಿಗೆಗಾಲದಲ್ಲಿ ಸ್ವಲ್ಪ ಕೆಲಸ ಅಂದರೆ ಮನೆ ಒರೆಸೋದು ಸ್ವಲ್ಪ ಲೇಟಾಯಿತು ಅಂತಂದರೆ ನಿಜವಾಗ್ಲೂ ಕೆಲಸ ಸಾಗೋದೇ ಇಲ್ಲ. ಬೆಳಗ್ಗೆ ಬೆಳಗ್ಗೆನೇ ಮನೆ ಒರೆಸೋದು ಮುಗಿದ್ಬಿಡ್ತು ಅಂತಂದರೆ ಸ್ವಲ್ಪ ಫ್ರೀ ಅಂತ ಅನಿಸುತ್ತೆ. ಸೊ ಸ್ವಲ್ಪ ಬಿಸಿಲಾಗ್ತಾ ಆಗ್ತಾ ಒರೆಸ್ಬೇಕಂತಂದ್ರೆ ಒಂಥರ ಆಗ್ತಾಯಿರುತ್ತೆ, ಒಂದು ರೀತಿ ನಿದ್ದೆ ಬಂದಂಗೆ ಆಗ್ತಾಯಿರುತ್ತೆ, ಸೆಕೆ ಅನಿಸುತ್ತೆ, ಸೊ ಸುಸ್ತು ಅನಿಸುತ್ತೆ, ಈ ರೀತಿ ಆಗ್ತಾಯಿರುತ್ತೆ. ಅದಕ್ಕೋಸ್ಕರ ಬೆಳಗ್ಗೆ ಎದ್ದ ತಕ್ಷಣವೇ ಮನೆ ಒರೆಸ್ಕೊಂಡ್ಬಿಟ್ರೆ ಆರಾಮಾಗಿ ಇರ್ಬೋದು. ಇವಾಗಂತೂ ಸೊ ಇನ್ನೇನು ಸಮ್ಮರ್ ವೆಕೇಷನ್ಸ್ ಎಲ್ಲ ಶುರು ಆಗ್ತಾಯಿದೆ. ಸೊ ನಾವು ಇನ್ನೇನು ಮಕ್ಳದ್ದು ಎಕ್ಸಾಮ್ ಮುಗೀತು, ಆರಾಮಾಗಿ ನಾವು ಕೂಡ ಮಕ್ಳ ಜೊತೆಗೆ ಎದ್ದೇಳೋಣ ಬಿಡು ಅಂತ ಅನ್ ಅಂದ್ಕೊಂಡ್ರೆ ಇಡೀ ದಿನ ಮನೆ ಕೆಲಸಗಳು ಲೇಟ್ ಆಗುತ್ತೆ. ಮತ್ತು ಆದಷ್ಟು ವೆಕೇಷನ್ಸ್ ಸಮ್ಮರ್ ಹಾಲಿಡೇಸಲ್ಲೆಲ್ಲ ರಜೆ ಇದೆ ಅಂತೇಳಿ ಲೇಟಾಗಿ ಎದ್ದೇಳೋದು, ಏನೋ ಒಂದು ಆ್ಯಕ್ಟಿವಿಟೀಸ್ ಇಲ್ಲದೆ ಇರೋ ಮ ಥರ ಮಕ್ಕಳನ್ನ ಮನೆಯಲ್ಲೇ ಕೂಡ ಹಾಕ್ಕೊಳ್ಳೋದು, ಅದು ಅದು ಅದಕ್ಕಿಂತ ಎಲ್ಲಾದರೂ ಏನಕ್ಕಾದರೂ ಹೊರಗಡೆ ಕ್ಲಾಸಸ್ಗೆ ಸೇರಿಸ್ಕೊಂಡು ಮತ್ತು ಸ ಅದೇ ಟೈಮ್ಗೆ ನಾವು ಕೂಡ ಬೆಳಗ್ಗೆ ಎದ್ದು ಮಕ್ಕಳು ಎದ್ದೇಳೋದಕ್ಕೂ ಮುಂಚೆ ಎದ್ದು ಒಂಚೂರು ಕೆಲಸಗಳು ಮನೇಲಿ ಗುಡಿಸಿ ಒರೆಸೋದಾಗಿರ್ಬೋದು, ತಿಂಡಿಗೆ ಎಲ್ಲ ಹೆಚ್ಕೊಳ್ಳೋದಾಗಿರ್ಬೋದು, ಅದೆಲ್ಲ ಮಾಡಿಕೊಂಡ್ರೆ ಮಕ್ಕಳು ಕೂಡ ಎದ್ದೇಳೋ ಟೈಮ್ಗೆ ಎಲ್ಲ ಟೈಮ್ ಟು ಟೈಮ್ ರೆಡಿ ಆಗುತ್ತೆ. ಯಾವಾಗಲೂ ಟೈಮ್ ಟು ಟೈಮ್ ಏನಾದರೂ ತಿಂದ್ರೇ ಆರೋಗ್ಯವಾಗಿರ್ತೀವಿ. ಯಾವಾಗ ಯಾವಾಗೋ ತಿಂದರೆ ನಿಜವಾಗ್ಲೂ ಆರೋಗ್ಯನ ಹಾಳು ಮಾಡ್ಕೊತೀವಿ. ಇನ್ನು ನೆಕ್ಸ್ಟ್ ಇಲ್ಲಿ ನಾನು ದೋಸೆ ಕಾಂಬಿನೇಷನ್ ಆಗಿ ಇಲ್ಲಿ ಸೀಮೆ ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ, ಕೂಟು ಅಂತ ಕೂಡ ಹೇಳ್ಬೋದು. ಸೊ ಇಲ್ಲಿ ನಾನು ಕುಕ್ಕರ್ಗೆ ಎಣ್ಣೆ ಮತ್ತು ಜೀರಿಗೆ, ಈರುಳ್ಳಿ ಮತ್ತು ಆಮೇಲೆ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಸೊ ಟೊಮೆಟೊ ಸ್ವಲ್ಪ ಸಾಫ್ಟ್ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸ್ಕೊತಾ ಇದ್ದೀನಿ.
ಸೊ ಟೊಮೆಟೊ ಸ ಏನು ವೆಜಿಟೇಬಲ್ಸ್ ಕಟರ್ಗೆ ಹಾಕಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಹಾಗೆ ಕಟ್ ಮಾಡಿ ಹಾಕಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಅದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ನನಗೆ ಮನೇಲಿ ಮಾಡ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಟೇಸ್ಟು ಅಂತ ಅನ್ನಿಸ್ತು. ಹೊರ್ಗಡೆ ನಾನು ಅದೇ ಬೆಳ್ಳುಳ್ಳಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿತ್ತಲ್ಲ, ಸೊ ಒಂದು ಸ್ವಲ್ಪ ದಿನ ಕಡಿಮೆ ಆಗೋವರೆಗೂ ಇರಲಿ ಅಂತ ತಂದಿದ್ದೆ. ಆದರೆ ಅಷ್ಟೊಂದು ಟೇಸ್ಟ್ ಇಲ್ಲ ಅದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಯಿತು. ಇವಾಗ ಅಚ್ಕಾರದ ಪುಡಿ ಒಂದೂವರೆ ಸ್ಪೂನಷ್ಟು, ಧನಿಯಾ ಪುಡಿ ಒಂದು ಮುಕ್ಕಾಲು ಟೀ ಟೀ ಸ್ಪೂನಷ್ಟು, ಗರಂ ಮಸಾಲ ಮತ್ತು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ರುಬ್ ಈ ವೈಟ್ ಕಲರ್ ರುಬ್ಬಿದ್ದೀನಲ್ಲ, ಅದೇನಂತಂದರೆ ಸ್ವಲ್ಪ ಕಾಯಿ ತುರಿ ಒಂದು ಅರ್ಧ ಬಟ್ಲಷ್ಟು ಹಸಿ ಕಾಯಿ ತುರಿ, ಅದಾದಮೇಲೆ ಗೋಡಂಬಿ ಒಂದು ನಾಲ್ಕರಿಂದ ಐದು, ಮತ್ತು ಇದು ಗಸಗಸೆ ಹಾಕಿದ್ದೀನಿ. ಈ ಮೂರನ್ನು ಹಾಕಿ ನುಣ್ಣಗೆ ರುಬ್ಕೊಂಡು ಅದನ್ನ ಇವಾಗ ಈ ಏನು ಒಗ್ಗರಣೆ ಒಟ್ಟಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಅದೆಲ್ಲ ಮಿಕ್ಸ್ ಆದಮೇಲೆ ನಾನು ಸೀಮೆ ಬದನೆಕಾಯಿ ಕಟ್ ಮಾಡ್ಕೊಂಡಿದ್ನಲ್ಲ, ಸೊ ಅದನ್ನ ಹಾಕ್ತಾಯಿದ್ದೀನಿ. ಸೀಮೆ ಬದನೆಕಾಯಿಗಿಂತ ಸೋರೆಕಾಯಿ ಇನ್ನೂ ಚೆನ್ನಾಗಿರುತ್ತೆ. ಸೊ ನಾನು ದೋಸೆಗೆ ಸೀಮೆ ಬದನೆಕಾಯಿ ಇತ್ತಲ್ವ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇವಾಗ ನೀರನ್ನ ಕೂಡ ಸೇರಿಸ್ಕೊಂಡಿದ್ದೀನಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಜಾಸ್ತಿ ನೀರು ಹಾಕೋಕೆ ಹೋಗ್ಬಾರ್ದಲ್ವ, ಕುಕ್ಕರ್ ಕೂಗ್ಸೋದಾದರೆ ಜಾಸ್ತಿ ನೀರು ಹಾಕ್ಬಾರ್ದು. ಎಷ್ಟು ಬೇಕೋ ಅಷ್ಟು ಗಟ್ಟಿಯಾಗಿ ಮಿಕ್ಸ್ ಮಾಡಿ ಇಡ್ತೀನಿ. ನನಗೆ ಕಣ್ಣಳತೆ ಗೊತ್ತಾಗುತ್ತೆ ಎಷ್ಟು ಮಿಕ್ಸ್ ಮಾಡಿದ್ರೆ ಬರುತ್ತೆ ಅಂತಂದ್ಬಿಟ್ಟು. ಆ ರೀತಿ ಸುಮಾರು ಒಂದು ಅಡುಗೆ ಇವಾಗ ಕಲಿಯೋರ್ಗಾದರೆ ಒಂದು ಮುಕ್ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ, ಕರೆಕ್ಟಾಗಿ ಬರುತ್ತೆ. ಜಾಸ್ತಿ ನೀರೂ ಆಗೋಲ್ಲ, ತೆಳುವೂ ಆಗೋಲ್ಲ. ಸೊ ಈಗ ಎರಡು ವಿಸಿಲು ಅಥವಾ ಒಂದು ವಿಸಿಲು ಏನೋ ಕೂಗಿತ್ತು, ಒಂದು ವಿಸಿಲ್ ಆದರೆ ಸಾಕು, ಬೇಗ ಬೆಂದ್ಬಿಡುತ್ತೆ ಸೀಮೆ ಬದನೆಕಾಯಿ. ಲಾಸ್ಟಲ್ಲಿ ಕೊ ಸ್ವಲ್ಪ ಸಕ್ಕರೆ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಚಪಾತಿಗೆ ಮತ್ತು ದೋಸೆಗೆ ಒಳ್ಳೆ ಕಾಂಬಿನೇಷನು. ಸೊ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತಲ್ವ, ಒಂದು ರೀತಿ ಹೋಟೆಲ್ ಸ್ಟೈಲಲ್ಲಿ ಕೊಡ್ತಾರಲ್ವ ಅದೇ ರೀತಿಯಾಗಿದೆ. ಸೊ ನಾನಿಲ್ಲಿ ದೋಸೆ ಮಾಡಿದ್ದೆ, ಅದಕ್ಕೋಸ್ಕರ ಮಾಡಿದ್ದೆ. ಸಿ ಇಲ್ಲಿ ನಾನು ಲ ಹಿಂದಿನ ದಿನ ರುಬ್ಕೊಂಡಿದ್ದೆ ದೋಸೆ. ದೋಸೆಗೆ ಜಾಸ್ತಿ ಮೆಂತ್ಯ ಕಾಳನ್ನು ಹಾಕಿದ್ದೆ. ಒಂಥರ ದೋಸೆ ಹೇಗಿತ್ತು ಅಂತಂದರೆ ಹೆಲ್ತ್ಗೆ ಒಳ್ಳೇದಂತ ಮೆಂತ್ಯ ಕಾಳು ಜಾಸ್ತಿ ಹಾಕಿದ್ದೆ. ಮತ್ತು ಬಿಸಿಲು ಕೂಡ ಮೈಗೆ ತಂಪು ಇರುತ್ತೆ ಅಂತ ಅಂದ್ಬಿಟ್ಟು ಒಂಥರ ತಿಂದರೆ ಲೋಳೆ ಲೋಳೆ ಅಂತ ಅನ್ನಿಸ್ತಾ ಇತ್ತು. ಮೆಂತ್ಯ ಕಾಳು ಹಾಗೆ ಅಲ್ವಾ, ಒಂದು ರೀತಿ ಲೋಳೆ ಲೋಳೆ ಅಂತ ಅನ್ನಿಸ್ತಾ ಇರುತ್ತೆ. ನೆಕ್ಸ್ಟ್ ಇನ್ನು ತಿಂಡಿ ಎಲ್ಲ ಮಾಡಿಟ್ಟು ನಾನು ಕೂಡ ತಿಂದ್ಕೊಂಡು ಇವಾಗ ಮ ಮೇಲಿಂದ ಒರೆಸಿದ್ದೆ. ಸೊ ಇಲ್ಲಿಗೆ ನಾನು ಬಿಟ್ಟಿದ್ದೆ, ಮಕ್ಕಳು ಬೆಡ್ರೂಮ್ ಮತ್ತು ಲಿವಿಂಗ್ ರೂಮ್ ಒರೆಸಿರ್ಲಿಲ್ಲ. ಇವಾಗ ಇದನ್ನು ಕೂಡ ಒರೆಸ್ಕೊತಾ ಇದ್ದೀನಿ, ಲಿವಿಂಗ್ ರೂಮ್ ಮತ್ತು ಬೆಡ್ರೂಮ್ಸ್ಗಳನ್ನ. ಇವಾಗ ನಾನು ಆರೋಗ್ಯ ಕಿವಿ ಮಾತನ್ನು ಒಂದೆರಡು ಪಾಯಿಂಟ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಬೇಗ ಎದ್ದು ಖಾಲಿ ಹೊಟ್ಟೆಗೆ ಪಪ್ಪಾಯ ತಿಂತಾ ಬಂದರೆ ಕ್ರಮೇಣ ತೂಕ ಕಡಿಮೆ ಆಗುತ್ತೆ. ಆದರೆ ಉಷ್ ಏನು ಈಟ್ ಇರೋವಂಥವ್ರು ತಿನ್ನಬಾರ್ದು ಪಪ್ಪಾಯನ. ಇನ್ನು ಕೋಲ್ಡ್ ಬಾಡಿಯವರು ಆರಾಮಾಗಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ತಿಂತಾ ಬಂದರೆ ವೆಯ್ಟ್ ಲಾಸ್ ಮಾಡ್ಕೊ. ಇನ್ನು ಅಸಿಡಿಟಿಗೆ ಇನ್ನೊಂದು ಮದ್ದೇನಂತಂದರೆ, ಆದಷ್ಟು ನಾವು ಮಜ್ಜಿಗೆ ಇವಾಗ ಸಮ್ಮರಲ್ಲಿ ಕುಡಿತಾನೆ ಇರ್ತೀವಿ. ಸೊ ಅದಕ್ಕೆ ಒಂದು ಸ್ವಲ್ಪ ಇಂಗನ್ನು ಸೇರಿಸಿ ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ಕಿಂದ ಬೇಗ ಆರಾಮಾಗ್ತೀವಿ. ನೆಕ್ಸ್ಟು ಕಡ್ಡಿ ಇಂಗು ಅಂತ ಸಿಗುತ್ತೆ, ಅದನ್ನ ನೀರಲ್ಲಿ ತೇಯ್ದು ತೊಗೊಂಡ್ರು ಕೂಡ ಕಡಿಮೆ ಆಗುತ್ತೆ ಗ್ಯಾಸ್ಟ್ರಿಕ್ ತಕ್ಷಣಕ್ಕೆ ತಕ್ಷಣವೇ ತಕ್ಷಣಕ್ಕೆ ಆರಾಮ ಅಂತ ಅನಿಸ್ಬಿಡುತ್ತೆ. ಒಂದು ರೆಮಿಡಿ ಏನಂತಂದರೆ, ಅಸಿಡಿಟಿ ಆದಾಗ ಉಗುರು ಬೆಚ್ಚಗಿನ ಒಂದು ಲೋಟ ನೀರಿನಲ್ಲಿ ಒಂದು ದೊಡ್ಡ ತುಂಡು ಬೆಲ್ಲ ಹಾಕಿ ಕರಗಿಸಿ ಕೂಡ ಕುಡಿಬೋದು, ಅದು ಕೂಡ ತಕ್ಷಣಕ್ಕೆ ಆರಾಮ ಸಿಗುತ್ತೆ. ಈಗ ಇದೆಲ್ಲ ಲಿವಿಂಗ್ ರೂಮ್ ಕೂಡ ಎಲ್ಲ ಮನೆ ಒರೆಸಿದ್ದಾಯಿತು. ಇವಾಗ ಬಾಲ್ಕನಿಗೆ ಫಸ್ಟು ಎಲ್ಲ ಗಿಡಗಳಿಗೆ ನೀರು ಹಾಕ್ಬಿಡ್ತಾ ಇದ್ದೀನಿ. ಪ್ರತಿದಿನ ನೀರು ಹಾಕ್ಲೇಬೇಕು, ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಪ್ರತಿದಿನ ನೀರು ಹಾಕ್ಲೇಬೇಕು, ಇಲ್ಲಾಂದರೆ ಮಣ್ಣೆಲ್ಲ ಗಟ್ಟಿಯಾಗೋಗಿ ಎಷ್ಟೋ ದಿನ ನೀರು ಹಾಕಿದೆ ಹಾಕಿದ್ದೀವಿ, ಎಷ್ಟೋ ದಿನ ಆಗಿದೆ ಹಾಕಿ ಅಂತ ಅನ್ನೋ ರೀತಿ ಇರುತ್ತೆ. ಸೊ ಅದಕ್ಕೋಸ್ಕರ ನೋಡೋಕ್ಕೂ ಒಂಥರ ಚೆಂದ ಕಾಣಲ್ಲ. ಹಾಗಾಗಿ ಪ್ರತಿದಿನ ಒಂದೊಂದು ಅರ್ಧ ಬ ಮಗ್ಗಾದರೂ ನೀರು ಹಾಕ್ಬಿಟ್ಟು ಬಿಟ್ಟರೆ ಚೆನ್ನಾಗಿರುತ್ತೆ ನೋಡೋದಕ್ಕೂ ಕೂಡ. ಸೊ ಈಗ ನಾನು ಗಿಡಗಳಿಗೆಲ್ಲ ನೀರು ಹಾಕಿ ಅದಾದಮೇಲೆ ಎಕ್ಸ್ಟ್ರಾ ವಾಟರ್ ಕೂಡ ಬರುತ್ತಲ್ವ, ಹಾಗೆ ಒರೆಸ್ಕೊಬೋದು ಅಂತೇಳಿ ಗಿಡಗಳಿಗೆಲ್ಲ ನೀರು ಹಾಕಿ ಈಗ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಬಾಲ್ಕನಿಗೆ ಫಸ್ಟು ಒಂದು ಸಲ ನೀರೆಲ್ಲ ಹಚ್ಬಿಟ್ಟು ಅದಾದಮೇಲೆ ಮತ್ತೆ ಹಿಂಡಿ ಒರೆಸ್ಕೊತೀನಿ. ಎರಡು ಸಲ ಒರೆಸ್ಕೊಂಡ್ರೇ ಇದು ಚೆನ್ನಾಗಿ ಕಾಣೋದು. ಜಸ್ಟು ನಾವೇನಾದರೂ ಹಿಂಡ್ಕೊಂಡು ಒರೆಸ್ತೀವಿ ಅಂದರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಒಂದು ಸಲ ನೀರೆಲ್ಲ ಒದ್ದೆ ಮಾಡಿಬಿಟ್ಟು ಅದಾದಮೇಲೆ ಹಿಂಡ್ಬಿಟ್ಟು ಒರೆಸ್ತೀನಿ. ಆ ಥರ ಟೈಲ್ಸ್ ಆ್ಯಕ್ಚುಲಿ ಇದು. ಲಾಸ್ಟ್ ಟೈಮ್ ಅಪ್ಪ ಬಂದಾಗ ಏನು ಹೇಳ್ತಿದ್ರು ಅಂದರೆ, ಇದನ್ನು ವುಡ್ ಅಂದ್ಕೊಂಡ್ಬಿಟ್ಟಿದ್ದಾರೆ ಅವರು. ಸೊ ಇದನ್ನು ತೊಳೆದ್ರೆ ಇದಾಗುತ್ತೆ, ವುಡ್ಡಲ್ವಾ ಅಂತ ಕೇಳ್ತಿದ್ರು. ವುಡ್ಡಲ್ಲ ಅಪ್ಪ, ಅದು ಟೈಲ್ಸ್ ಅಂತ ಹೇಳ್ತಾಯಿದ್ದೆ. ನೆಕ್ಸ್ಟ್ ಇವಾಗ ಎಲ್ಲ ಕೆಳಗಡೆದು ಕೂಡ ಎಲ್ಲ ಮನೆ ಒರೆಸೋಷ್ಟೊತ್ತಿಗೆ ನನಗೆ ಮೂರು ಮೂರು ಗಂಟೆ ಆಗಿತ್ತು. ಮಧ್ಯಾಹ್ನ ಅಡುಗೆ ಮಾಡಿಕೊಂಡು ಊಟ ಎಲ್ಲ ಮಾಡಿ ಅದಾದಮೇಲೆ ಈಗ ಹೂವೆಲ್ಲ ಕಿತ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಾಲ್ಕೂವರೆ ಆಗಿತ್ತು. ಸೊ ಇನ್ನು ಹೂವು ಸ್ನಾನ ಮುಗಿಸಿ ಹೂವು ಹೂ ಕಿತ್ಕೊಂಡು ಹೋಗ್ತಾಯಿದ್ದೀನಿ ಅಷ್ಟೇ. ಇನ್ನು ಇನ್ನು ದೇವ್ರ ಸಾಮಾನೆಲ್ಲ ಬೆಳಗೋದು ಮತ್ತು ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಳ್ಳೋದು ಇಷ್ಟು ಕೆಲಸ ಇತ್ತು. ಫಸ್ಟು ಸ್ನಾನ ಮಾಡಿದ್ನಲ್ವ, ಸೊ ಹೂವನ್ನ ಕಿತ್ಕೊಂಡು ಹೋಗ್ಬಿಡೋಣ ಅಂತೇಳಿ ಪ ಬಂದಿದ್ದೀನಿ. ಅಂದರೆ ಮತ್ತೆ ನಾನು ದೇವ್ರ ಸಾಮಾನೆಲ್ಲ ಬೆಳಗಿ ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಡು ಮತ್ತೆ ಮೇಲಕ್ಕೆ ಬಂದು ಬರೋಷ್ಟೊತ್ತಿಗೆ ಕತ್ತಲೆ ಆಗ್ಬಿಡುತ್ತಲ್ವ, ಅದಕ್ಕೋಸ್ಕರ ಫಸ್ಟು ಹೂವನ್ನ ಕಿತ್ಕೊಂಡು ಹೋಗಿ ಇಟ್ಕೊಂಡ್ಬಿಡೋಣ ಅಂತೇಳಿ ಈಗ ಬಂದಿದ್ದೀನಿ.
ಒಂದು ನಾಲ್ಕೈದು ದಿನ ನಾನು ಪೂಜೆ ಮಾಡಲಿಲ್ಲ. ಸೊ ಇವರು ಕೂಡ ಕಿತ್ಕೊಂಡು ಪೂಜೆ ಮಾಡಿ ಅಂತ ಹೇಳಿದ್ರೆ ನನಗೆ ಟೈಮ್ ಇಲ್ಲ ಅಂತ ಹೇಳ್ತಿದ್ರು. ಇನ್ನು ಇಲ್ಲಿ ಬಿಸಿಲಿಗೆಲ್ಲ ನೋ ತುಂಬಾ ಬೆಳ್ಳಗಾಗ್ತಾಯಿತ್ತು, ಇನ್ನೂ ಮಗ್ಗ ಮಗ್ಗಾಗೇ ಇತ್ತು. ಆದ್ರೂ ಹೂವೆಲ್ಲ ಬೆಳ್ಳ ಬೆಳ್ಳಗಾಗ್ತಾಯಿತ್ತು. ಇದು ರೆಡ್ ರೋಸಾ ಏನೋ ಅಷ್ಟೊಂದು ಆಗಲಿಲ್ಲ. ಈ ಕಡೆ ಪಿಂಕ್ ಕಲರ್ದು ಇದೆಯಲ್ಲ ರೋಸಾ, ಅದು ಬಿಸಿಲಿಗೆ ಬೇಗನೆ ಬೆಳ್ಳಗಾಗುತ್ತೆ. ಆಮೇಲೆ ಒಬ್ಬರು ರೋಸಾ ಹೂವಕ್ಕೆ ರೋಸಾ ಹೂವು ಬರೋದಕ್ಕೆ ಏನು ಫರ್ಟಿಲೈಸರ್ ಕೊಡ್ತೀರಾ ತೋರಿಸಿ ಪದ್ಮ ಅಂತ ಕೇಳಿದ್ರಿ. ಇಲ್ಲಿ ಈ ವಿಡಿಯೋದಲ್ಲಿ ಸ್ವಲ್ಪ ಲೆಂತಿ ಆಯಿತು, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಪದೇ ಪದೇ ನಾನು ತೋರಿಸ್ತಾನೆ ಇರ್ತೀನಿ. ಆದ್ರೂ ಕೂಡ ಆಲ್ರೆಡಿ ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ನೆಕ್ಸ್ಟು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ರೋಸಾ ಹೂವು ಹೂವು ಜಾಸ್ತಿ ಬರೋದಕ್ಕೆ ಯಾವ ಫರ್ಟಿಲೈಸರ್ ಕೊಡಬೇಕು ಅಂತ ಹೇಳ್ಬಿಟ್ಟು. ಸೊ ಇವಾಗ ಈ ಪಿಂಕ್ ಕಲರು ಹೂಗಳನ್ನ ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಕಲರು ಶೇಡ್ ಆಗಿದೆ ಅಂತ ಅಂದ್ಬಿಟ್ಟು ಬಿಸಿಲಿಗೆ. ಅಷ್ಟು ವಿಚಿತ್ರ ಬಿಸಿಲಿದೆ ಈ ವರ್ಷ ಅಂತೂ. ಇವಾಗ ಇಲ್ಲಿ ಯೆಲ್ಲೋ ಕಲರ್ ರೋಸಾ ಹೂವು ಕೂಡ ಬಿಟ್ಟಿದೆ. ಆ್ಯಕ್ಚುಲಿ ತುಂಬಾ ಇರಿಟೇಷನ್ ಆಗುತ್ತಂತೆ ನಮ್ಮ ಯಜಮಾನ್ರಿಗೆ ಅದು ಯೆಲ್ಲೋ ಕಲರ್ ರೋಸಾ ಹೂವಿನ ಗಿಡ ನೋಡಿದ್ರೆ. ಅದು ಸರಿಯಾಗಿ ಹೂವು ಬರಲ್ಲ ಏನಿಲ್ಲ, ಅದನ್ನು ನೋಡಿದ್ರೆ ಕೋಪ ಬರುತ್ತೆ ಅಂತ ಹೇಳ್ತಿದ್ರು. ಸರಿ, ನಾ ಹೂವು ಎಲ್ಲ ಕಿತ್ಕೊಂಡ್ಬಂದು ಈಗ ನಾನು ದೇವ್ರ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಯುಗಾದಿ ಹಬ್ಬಕ್ಕೆ ಡೀಪ್ ಕ್ಲೀನಿಂಗ್ ಮಾಡ್ಕೊಬೇಕು. ಆ್ಯಕ್ಚುಲಿ ಇವಾಗ ಇರಲಿ, ಟೈಮ್ ಆಗುತ್ತೆ. ಯುಗಾದಿ ಹಬ್ಬ ಇನ್ನೂ ಇದೆಯಲ್ಲ, ಸೊ ಆವಾಗ ನಾನು ಡೀಪ್ ಕ್ಲೀನಿಂಗ್ ಮೇಲ್ಗಡೆಯಿಂದ ಒರೆಸ್ಕೊಂಡ್ರೆ ಆಯಿತು ಅಂತೇಳಿ ಈಗ ಸಿ ಸ್ವಲ್ಪನೇ ಒರೆಸ್ಕೊತಾ ಇದ್ದೀನಿ. ಫೋಟೋಸ್ ಎಲ್ಲ ಇಡ್ತಿರ್ತೀವಿ, ಆ ಜಾಗ ಎಲ್ಲ ಹೂವು ಇಟ್ಟು ಇದಾಗಿ ಇದಾಗಿ ಗಲೀಜಾಗಿರುತ್ತಲ್ಲ, ಸೊ ಅಷ್ಟಕ್ಕೆ ಒರೆಸ್ಕೊತಾ ಇದ್ದೀನಿ. ಇವಾಗ ವೆಂಕಟೇಶ್ವರ ಸ್ವಾಮಿ ಫೋಟೋಕ್ಕೂ ಎಲ್ಲ ಒರೆಸಿ ಗಂಧ ಅರಿಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ಆ್ಯಕ್ಚುಲಿ ಈ ಫೋಟೋ ತಂದು ಸುಮಾರು ವರ್ಷ ಆಯಿತು. ಸುಮಾರು ಅಂದರೆ ಒಂದು ಹನ್ನೆರಡು ಹನ್ನೆ ಹತ್ತು ಹನ್ನೊಂದರಿಂದ ಹನ್ನೆರಡು ವರ್ಷ ಆಗುತ್ತೆ ಇದನ್ನು ತಂದು. ಇವತ್ತಿಗೂ ಒಂಚೂರು ಕಂಪ್ಲೇಂಟ್ ಇಲ್ಲ, ಅದೇ ಸಾಂಗ್ಸು ಬರ್ತಾಯಿದೆ. ಒಂದೇ ಒಂದು ಸಾಯಿಬಾಬಾದು ಸಾಂಗ್ ಏನೋ ಇತ್ತು, ಅದು ಡಿಲೀಟ್ ಆಗಿರಬೇಕು. ಬಟ್ ಅವತ್ತಿಂದ ಇವತ್ತಿನವರೆಗೂ ಒಂದು ಲೈಟ್ ಕೆಟ್ಟೋಗೋದಾಗಿರ್ಬೋದು, ಒಂದು ಸಾಂಗ್ಸ್ ಕೆಟ್ಟೋಗೋದಾಗಿರ್ಬೋದು, ಆ ಥರ ಆಗಿಲ್ಲ. ಮತ್ತು ಇದು ನನ್ನ ನನಗೆ ಮೆಮೊರಿ ಕೂಡ ಇದೆ. ಸೊ ಹಸ್ಬೆಂಡು ಮಕ್ಕಳದು ಫೀಸ್ ಕಟ್ಟೋಕ್ಕೆ ಬಸ್ದು ಅದು ಇದು ವ್ಯಾನ್ ಕಳಿಸ್ತಾ ಇದ್ವಲ್ಲ, ವ್ಯಾನ್ ಬಸ್ ವ್ಯಾನ್ಗೆ ಕಳಿಸುವಾಗ ಫೀಸ್ ಕೊಡ್ತಾಯಿದ್ರಲ್ಲ, ಅದರಿಂದ ಸೇವ್ ಮಾಡ್ಕೊಂಡಿದ್ದು ದುಡ್ಡಲ್ಲಿ ನಾನು ತಿರುಪತಿಯಿಂದ ಇದನ್ನು ತೊಗೊಂಬಂದಿದ್ದು. ಸೊ ಇದನ್ನೇನೋ ತಗೊಬಂದ್ವಿ, ಆದರೆ ಒಂದು ಅಪವಾದ ಕೂಡ ಬಂತು ಆ್ಯಕ್ಚುಲಿ ಇದರಿಂದ. ಸೊ ಅವತ್ತು ಗಣೇಶನ ಹಬ್ಬ, ಗಣೇಶನ ಹಬ್ಬದ ದಿನಲ್ಲಿ ಗಣೇಶನ ಹಬ್ಬದ ದಿನ ಚಂದ್ರನ ಕೂಡ ನೋಡಿದ್ವಿ. ಚಂದ್ರನ ಆ್ಯಕ್ಚುಲಿ ನೋಡಬಾರ್ದಲ್ವ ಗಣೇಶನ ಹಬ್ಬದ ದಿನ, ಅಪವಾದಗಳು ಬರುತ್ತೆ ಅಂತಾರಲ್ವ, ಅದೇ ರೀತಿ ಅಪವಾದ ಬಂತು ಅಂತ ಹೇಳ್ಬೋದು. ಸೊ ಅದೊಂದು ಮೆಮೊರಿ ಇದೆ ನನಗೆ, ವೆಂಕಟೇಶ್ವರ ಸ್ವಾಮಿ ಫೋಟೋನ ನಾನು ಸೇವ್ ಮಾಡ್ಕೊಂಡಿದ್ದಂಥ ದುಡ್ಡಲ್ಲಿ ತೊಗೊಂಡಿರೋದು. ಅದಕ್ಕೆ ಏನೇ ಕರೆಕ್ಟ್ ನೀಟಾಗಿ ಅದನ್ನು ಉಳಿಸ್ಕೊಂಡು ತೊಗೊಂಡಿದ್ದಕ್ಕೆ ಇವತ್ತಿನವರೆಗೂ ಒಂದೇ ಒಂದು ಕಂಪ್ಲೇಂಟ್ ಇಲ್ಲ, ಒಂದೇ ಒಂದು ಕೆಟ್ಟ ಒಂದು ಲೈಟು ಇದಾಗೋದಾಗಿರ್ಬೋದು, ಮತ್ತು ಸಾಂಗ್ಸು ಬ ಸರಿಯಾಗಿ ಬರದೇ ಇರೋದಾಗಿರ್ಬೋದು, ಯಾವುದೊಂದು ಕಂಪ್ಲೇಂಟ್ ಇಲ್ಲ. ಇನ್ನು ದೇವ್ರ ಮನೇಲೆಲ್ಲ ಹೂವೆಲ್ಲ ಇಟ್ಟು ಅದಾದಮೇಲೆ ಇವಾಗ ಫಸ್ಟು ನಾನು ಗಣೇಶನ ಗಣಪಂಗೆ ಒಳಗಡೆನೇ ಪೂಜೆ ಮಾಡ್ಕೊಂಡು ಬರ್ತೀನಿ. ಅದಾದಮೇಲೆ ತುಳಸಿಗೆ ಪೂಜೆ ಮಾಡ್ತೀನಿ. ಅದಾದಮೇಲೆ ಹೊಸ್ಲಿಗೆ ಪೂಜೆ ಮಾಡಿಕೊಂಡು ಮಹಾಲಕ್ಷ್ಮಿ ಅಮ್ಮನವ್ರನ್ನ ಆಹ್ವಾನ ಮಾಡಿಕೊಂಡು ಒಳಗಡೆ ಹೋಗಿ ಪೂಜೆ ಮಾಡೋವಂಥದ್ದು. ಒಬ್ಬರು ಕೇಳ್ತಾಯಿದ್ರು, ಫಸ್ಟು ಹೊಸ್ಲಿಗೆ ಪೂಜೆ ಮಾಡ್ತೀರಾ ಅಕ್ಕ ಅಂತಂದ್ಬಿಟ್ಟು. ಫಸ್ಟು ತುಳಸಿ ಪೂಜೆ ಮಾಡಿ ಅದಾದಮೇಲೆ ಹೊಸ್ಲು ಮಾಡಿಕೊಂಡು ಹೋಗಿ ಒಳಗಡೆ ನಮ್ಮ ಮನೆ ದೇವರಿಂದ ಶುರು ಮಾಡೋವಂಥದ್ದು. ಈ ರೀತಿಯಾಗಿ ಇತ್ತು ನನ್ನ ಮಂಗಳವಾರದ ಬೆಳಗ್ಗೆಯಿಂದ ಸ ಮುಸ್ಸಂಜೆ ಪೂಜೆ ತನಕ. ನಾನು ಆ್ಯಕ್ಚುಲಿ ಸಮ್ಟೈಮ್ಸ್ ಈ ಥರ ಇದ್ದಾಗ ಮಂಗಳವಾರ ಶುಕ್ ಶುಕ್ರವಾರ ಈ ರೀತಿ ತೊಳ್ಕೊಂಡು ಪೂಜೆ ಮಾಡ್ತೀನಿ. ಇಲ್ಲ ಏನೂ ಪ್ರಾಬ್ಲಮ್ ಇಲ್ಲ ಅಂತಂದರೆ ನಾನು ಶುಕ್ರವಾರ ಮತ್ತು ಮಂಗಳವಾರ ಎದ್ದ ಕಳಶನ ತೆಗೆದು ಪೂಜೆ ಅಂದರೆ ತೊಳೆದು ಪೂಜೆ ಏನು ಮಾಡೋಕ್ಕೋಗಲ್ಲ. ಹಿಂದಿನ ದಿನ ಗುರುವಾರನೇ ಮಾಡ್ಕೊತಾ ಇದ್ದೀನಿ. ಈ ಥರ ಸಮ್ಟೈಮ್ಸ್ ಈ ಥರ ಆದಾಗ ಇನ್ನು ಅಲ್ಲೂ ಇವಾಗ ನಾನು ಬಿಟ್ಟಿದ್ದಿದ್ರೆ ಶುಕ್ರವಾರದವರೆಗೂ ವೆಯ್ಟ್ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಮಂಗಳವಾರನೇ ಎಲ್ಲ ತೆಗೆದು ತೊಳೆದು ಮನೆ ಒರೆಸಿ ಸೊ ದೇವ್ರ ಪೂಜೆ ಎಲ್ಲ ಮಾಡಿ ಈಗ ಇಲ್ಲಿ ಗ್ಲಾಸ್ ಬೌಲ್ಗೆ ನಾನು ನೀರು ಹಾಕ್ಬಿಟ್ಟು ಹೂವನ್ನ ಹಾಕಿ ಇಟ್ಟಿದ್ದೀನಿ. ಮೊದಲೆಲ್ಲ ಬ್ರಾಸ್ ಬೌಲಲ್ಲಿ ಹಾಕಿ ಇಡ್ತಿದ್ದೆ ರೆಂಟ್ ಹೌಸಲ್ಲಿದ್ದಾಗ. ಇಲ್ಲಿ ಬಂದಾಗಿಂದ ಅದನ್ನು ಸುಮ್ಮನೆ ಮೇಂಟೈನ್ ಮಾಡೋದು ಕಷ್ಟ, ತೊಳೆಯೋಕ್ಕೆಲ್ಲ ಕಷ್ಟ ಅಂಥೇಳಿ ಇಡ್ತಾ ಇರಲಿಲ್ಲ. ಸೊ ಗ್ಲಾಸ್ ಬೌಲ್ ಇತ್ತಲ್ಲ, ಹಾಕಿಟ್ರೆ ಒಳ್ಳೆಯದು, ಒಳ್ಳೆ ಮನೆಗೆ ಪಾಸಿಟಿವಿಟಿ ಅನಿಸ್ತಾ ಇರುತ್ತೆ, ಚೆನ್ನಾಗಿರುತ್ತೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.